ಓ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಆಲ್ರೆಡಿ ತಮ್ಮಲ್ಲಿ ನೋಡಿದಿರಾ ಏನಪ್ಪ ಭರತನ್ ಚಾನಲ್ ಡಿಲೀಟ್ ಆಗ್ತಿದ್ದಾರೆ. ಹೌದು, ಎಸ್, ನಾನು ಮಾಡಿದಂಥ ಒಂದು ಸಣ್ಣ ಎಡವಟ್ಟಿನಿಂದ ಭರತನ್ ಚಾನಲ್ ಇವತ್ತು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದೆ. ನಿಜ, ಈ ಒಂದು ಸಮಸ್ಯೆ ಬರೋ ಕಾರಣ ನಾನೇ. ಓಕೆ, ಭರತ ಒಂದು ಶಾರ್ಟ್ ಮಾಡ್ದ, ಆ ಶಾರ್ಟ್ ಅಪ್ಲೋಡ್ ಮಾಡೋ ಒಂದು ಬರದಲ್ಲಿ ಆಗದಂಥ ಒಂದು ಟೈಟಲ್ ಇವತ್ತು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಮ್ಮನ್ನ ಸಿಗಾಕ್ಸಿದೆ. ಹೌದು, ಈ ತಪ್ಪನ್ನ ನೀವು ಮಾಡಬೇಡಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿದಿರ ನೋಡಿ, ಅವಾಗ ಯಾವ್ದ ತಪ್ಪು, ನಾವು ಯಾವ ತಪ್ಪು ಮಾಡಬಾರ್ದು ಅಂತ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಅರ್ಥ ಆಗುತ್ತೆ. ದಯವಿಟ್ಟು ಯಾವುದೇ ಯೂಟ್ಯೂಬರ್ಸು ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ, ಓಕೆನಾ? ಬನ್ನಿ ಫಸ್ಟ್ ನೋಡೋಣ ಅದೇನು ಪ್ರಾಬ್ಲಮ್ ಅಂತ ಬರುತ್ತೆ. ಏನು ಪ್ರಾಬ್ಲಮ್ ಆಗಿರೋದು, ನಾನು ಏನು ಮಾಡಿದೆ, ಏನು ತಪ್ಪು ಮಾಡಿದೆ, ನಿಮ್ಮ ಚಾನಲ್ ಏನಾಯಿತು?
ಈಗ ಪಾಪ ನಾವು ಟೈಟಲ್ ಹಾಕಿರೋದು ಅಲ್ಲೇ ಟೈಟಲ್ ಮೆನ್ಷನ್ ಆಗಿದೆ, ನಿಮ್ಮಲ್ಲಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಬೋದು.
ಹ್ಞೂ ಹ್ಞೂ
ಆದ್ರೆ ಇಂಗ್ಲಿಷ್ ನಲ್ಲಿ you can complete 1000 subscriber easily ಅಂತ ಹಾಕ್ಬಿಟ್ಟಿದೀವಿ.
ಓಕೆ
ಇದರಿಂದ ಏನಾದ್ರು ಕ್ಲಿಕ್ ಬೇಟ್ ಅಂತ ಅಂದ್ರೆ ಹರಾಸ್ಮೆಂಟ್ ಅಂಡ್ ಸೈಬರ್ bullying, ಇದೊಂದು ಕಮ್ಯುನಿಟಿ ಗೈಡ್ಲೈನ್ಸ್.
ಓಕೆ okay ಹ್ಞೂ
ಇದರಿಂದ ಈ ಪಾಲಿಸಿನ ನಾವು ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ ನ ನಾವು ವೈಲೇಟ್ ಮಾಡ್ತಾ ಇದೀವಿ. ಅದ್ರಗೋಸ್ಕರ ಯೂಟ್ಯೂಬರ್ ನಮ್ಮ ಮೇಲೆ ಆಕ್ಷನ್ ತಗೊಂಡು ನಮ್ಮ ಕಂಟೆಂಟ್ ನ ರಿಮೂವ್ ಮಾಡಿದ್ದಾರೆ. ಈ ಹರಾಸ್ಮೆಂಟ್ ಸೈಬರ್ ಬುಲ್ಲಿಂಗ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಏನಾದ್ರು ಕ್ಲಿಕ್ ಬೇಟ್ ರೀತಿ ನೀವು ಜನರನ್ನ ತೋರಿಸುತ್ತಾ ಆದ್ರೆ ವಿಡಿಯೋದಲ್ಲಿ ಆ ರೀತಿ ಏನೂ ಇರೋದಿಲ್ಲ. ಇದು ಕ್ಲಿಕ್ ಬೇಟ್ ಅನ್ನೋದು, ಇದು ಈಸಿಲಿ ಅನ್ನೋದು, ಆಮೇಲೆ ಇದು ಎಕ್ಸ್ಕ್ಲಮೇಷನ್ ಮಾರ್ಕ್ ಹಾಕ್ಬಿಡೋದು, ಇದೆಲ್ಲ ಮಾಡಿದ್ರೆ ಅವಾಗೆಲ್ಲ ಕ್ಲಿಕ್ ಬೇಟ್ ಅಂತಾನೆ ಅರ್ಥ. ಆಕ್ಚುಲಿ ನಮ್ಮ ಪಪ್ಪ ಗೊತ್ತಿರ್ಲಿಲ್ಲ ಈ ತರ ಟೈಟಲ್ ಹಾಕ್ಬಾರ್ದು ಅಂತ, ಜಸ್ಟ್ ಹಾಕಿದ್ದಾರೆ.
ಹ್ಞೂ
ಆದ್ರೆ ಇದರಿಂದ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗಿದೆ. ನೀವು ಅಷ್ಟೇ ಫ್ರೆಂಡ್ಸ್, ಏನಾದ್ರು ಶಾರ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀರಾ, ವಿಡಿಯೋ ಅಪ್ಲೋಡ್ ಮಾಡ್ತಾ ಇದೀರ ಅಂತ ಅಂದ್ರೆ ನೀವು ಕ್ಲಿಕ್ ಬೇಟ್ ರೀತಿಯಲ್ಲಿ ನೀವು ಇಂಗ್ಲಿಷ್ನಲ್ಲಿ ಅಥವಾ ಕನ್ನಡದಲ್ಲಿ ಟೈಟಲ್ ಹಾಕ್ಲಿಕ್ಕೆ ಹೋಗ್ಲೇಬೇಡಿ. ಇಲ್ಲ ಅಂತ ಅಂದ್ರೆ ಹರಾಸ್ಮೆಂಟ್ ಮತ್ತೆ ಸೈಬರ್ ಬುಲಿಂಗ್ ಪಾಲಿಸಿನ ವೈಲೇಟ್ ಮಾಡ್ತೀರಾ, ಕಮ್ಯುನಿಟಿ ಗೈಡ್ಲೈನ್ ರೂಲ್ ಅದು. ಇದರಿಂದ ನಿಮ್ಮ ಕಂಟೆಂಟ್ ರಿಮೂವ್ ಆಗುತ್ತೆ. ಆಕ್ಚುಲಿ ನಮ್ಗೆ ಏನು ಪ್ರಾಬ್ಲಮ್ ಆಗಿಲ್ಲ ಹೇಳ್ಬೇಕಂತ ಅಂದ್ರೆ ಕಮ್ಯುನಿಟಿ ಗೈಡ್ಲೈನ್ಸ್ ಇಂದ ರಿಮೂವ್ ಆಗಿದೆ, ಆದ್ರೆ ಸ್ಟ್ರೈಕ್ ಗೀಕ್ ಏನು ಬಂದಿಲ್ಲ. ಲೆಕ್ಕಕ್ಕಿದ್ದು ಸಣ್ಣ ವಾರ್ನಿಂಗ್, because shorts ಅದು ವಿಡಿಯೋ ಆಗಿದೆ. I think warning strike ಕೊಡ್ತಿದ್ರು ಅನ್ಸುತ್ತೆ, ಆದ್ರೆ ನಮ್ಗೊಂದು ವಾರ್ನಿಂಗ್ ಕೊಟ್ಟಿದ್ದಾರೆ ಈ ರೀತಿ ಮಾಡೋಕ್ ಹೋಗ್ಬೇಡಿ ಅಂತ. ನಿಮ್ಗೂ ಅಷ್ಟೇ ಈ ರೀತಿ ಕೂಡ ಮೇಲ್ ಬರ್ಬೋದು, we have removed your content because of this community guidelines ಅಂತ. ದಯವಿಟ್ಟು ಈ ರೀತಿ ನೀವು ಶಾರ್ಟ್ ಅಪ್ಲೋಡ್ ಮಾಡ್ತದಾಗ್ಲಾಗ್ಲಿ ಅಥವಾ ವಿಡಿಯೋ ಅಪ್ಲೋಡ್ ಮಾಡ್ತದಾಗಿ ನೀವು ಸೈಬರ್ ಬುಲ್ಲಿಂಗ್ ಆಗ್ಲಿ ಅಥವಾ ಹರಾಸ್ಮೆಂಟ್ ಆಗ್ಲಿ ಅಥವಾ ಕ್ಲಿಕ್ ಬೇಟ್ ರೀತಿಯಲ್ಲಿ ನೀವು ಯಾವತ್ತೇ ಆಗ್ಲಿ ಟೈಟಲ್ಸ್ ಹಾಕ್ಲೇಬಾರ್ದು ಅಥವಾ ಡಿಸ್ಕ್ರಿಪ್ಷನ್ ಹಾಕ್ಬಾರ್ದು. ಇದರಿಂದ ನಿಮ್ಮ ಚಾನೆಲ್ ಮೇಲೆ ದೊಡ್ಡ ಪ್ರಾಬ್ಲಮ್ ಆಗದಂತ ಹೇಳಕ್ ಇಷ್ಟಪಡ್ತೀನಿ.
ನೋಡೋರಲ್ಲ ಭರತ್ ಹೇಳಿದ್ದು, ನಾನು ಹಾಕಿದ್ದೇನು ನೋಡಿ, ನಿಮ್ಮ ಸ್ಕ್ರೀನಲ್ಲಿ ಬೇಕಾದ್ರೆ ಹಾಕ್ತೀನಿ.
ಇದನ್ನ ಹಾಕಿದೆ, ಕಾಣಿಸ್ತಿದ್ಯಾ? ಭರತ್ ಒಂದು ಶಾರ್ಟ್ ಮಾಡಿದ ಹೋದ ವಾರಲ್ಲ ಆಚೆ ವಾರದಲ್ಲಿ. ಏನಂತ ಅದು ಒಂದು ಅಪ್ಡೇಟ್ ಬಂದಿತ್ತು, ಏನು ಇನ್ಮೇಲೆ ವಿಡಿಯೋದಲ್ಲೂ I mean ಲೈವಲ್ಲಿ ಇದು ಆನ್ ಮಾಡ್ಕೊಂಡಿದ್ದೆ ಸಬ್ಸ್ಕ್ರೈಬ್ದು, ಅದನ್ನ ಅಪ್ಡೇಟ್ ತಂದರು. ಭರತ್ ಏನ್ ಮಾಡಿದೆ, ಇದು ಒಳ್ಳೆ ಅಪ್ಡೇಟ್ ಪಾಪ, ಇದು ಒಂದು ಶಾರ್ಟ್ ಮಾಡ್ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಭರತ್ ಒಂದು ಶಾರ್ಟ್ ಮಾಡ್ಬಿಟ್ಟು ಸೀದಾ ಹೋಗ್ಬಿಟ್ಟ. ನಾನೇನು ಜಾಸ್ತಿ ಎಡಿಟಿಂಗ್ ಮಾಡಿಲ್ಲ, ಸೀದಾ ಏನ್ ಮಾಡಿದೆ, ಸೀದಾ ಅಪ್ಡೇಟ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದೆ. ಟೈಟಲ್ ಏನ್ ಕೊಟ್ಟಿದೆ ಏನೋ, ಇನ್ಮೇಲೆ ಸಬ್ಸ್ಕ್ರೈಬರ್ಸ್ ಟೆನ್ಷನ್ ಬೇಡ, ಕಂಪ್ಲೀಟ್ 1000 ಸಬ್ಸ್ಕ್ರೈಬರ್ಸ್ ಈಸಿಲಿ ಅಂತ ಹಾಕ್ತಿದ್ದೆ. ನೋಡಿ ಇಲ್ಲೇ ಆಗಿದೆ ಎಡವಟ್ಟು, ಇಷ್ಟೇ ಹಾಕಿರೋದು. ಏನಿದೆ ಇದ್ರಲ್ಲಿ ಸಮಸ್ಯೆ ನೋಡಿ, ಏನೂ ಇಲ್ಲ. ಇನ್ಮೇಲೆ ಸಬ್ಸ್ಕ್ರೈಬರ್ಸ್ ಟೆನ್ಷನ್ ಬೇಡ, ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಒಳ್ಳೆ ರೇಟಿಂಗು ಬಂದಿತ್ತು, ಒಳ್ಳೆ ಟಾಪಲ್ಲಿ ಹೋಗುತ್ತೆ ಅನ್ಕೊಂಡೆ ನಾನು. ಬಟ್ ಅಪ್ಲೋಡ್ ಮಾಡ್ತಿದ್ದಂಗೆನೆ ಒಂದು ಎಲ್ಲರಿಗೂ ಅದು ನೋಡಿರ್ಬೇಕು ನೀವು, ನೋಟಿಸ್ ಮಾಡಿ ನೋಡಿ ಯಾರು ಅದನ್ನ ಆನ್ the spot ಒಂದು ನಿಮಿಷ ಅಷ್ಟರಲ್ಲೇ ಅದು ರಿಮೂವ್ ಆಯ್ತು. ನಾನು ಏನು ಅಂತ ಆಮೇಲೆ ಚೆಕ್ ಮಾಡಿ ನೋಡ್ರೆ ಈ ಒಂದು ಏನದು harassment and cyber bullying ಅಂತ ಬಂದು ಈ ರೀತಿ ನಿಮ್ಮ ಕಂಟೆಂಟ್ ರಿಮೂವ್ ಆಯ್ತು ಅಂತ ಬಂತು.
And cyber bullying.
ಏನಪ್ಪ ಇದು ಅಂತ ಒಂದು ಶಾಕ್ ಆಯ್ತು. ಭರತ ಬಂದ್ಮೇಲೆ ಕೇಳಿದ್ಮೇಲೆ ನನಗೂ ಅರ್ಥ ಆಗಿದ್ದು. ಇದೇ ರೀತಿ ಕನ್ನಡದಲ್ಲಿ ಎಷ್ಟೋ ಜನ ಯೂಟ್ಯೂಬರ್ಸ್ಗಳು ಚಾನಲ್ ಡಿಲೀಟ್ ಆಗಿದೆ. 1000 10 ಲಕ್ಷ ದುಡಿಬೋದು, 5 ಲಕ್ಷ ದುಡಿಬೋದು ಯೂಟ್ಯೂಬ್ ಬಂದ್ರೆ ಈಸಿಯಾಗಿ ಅಂತ ಎಲ್ಲ ಹಾಕಿ ಕಮೆಂಟ್ಗಳಿದು ಟೈಟಲ್ಗಳು ಹಾಕಿ ತಮ್ನಿಲಲ್ಲಿ ಹಾಕಿ ತಮ್ಮ ಚಾನಲ್ನ ಡಿಲೀಟ್ ಮಾಡ್ಕೊಂಡಿದ್ದಾರೆ. ಉದಾಹರಣೆ ಹೇಳ್ತೀನಿ, ನಿತಿನ್ ಪುತ್ಲೆ ಅಂತ ಒಬ್ರು 1,89,000 ಸಬ್ಸ್ಕ್ರೈಬರ್ಸ್ ಇತ್ತು. ಬಟ್ ಇವತ್ತು ಆ ಚಾನಲ್ ಕಾಣ್ತಾನೆ ಇಲ್ಲ. Because ಅವ್ರದ್ದು ಇದೇ ರೀತಿ 3 ಸ್ಟ್ರೈಕ್ ಬಂದು ಚಾನಲ್ ಡಿಲೀಟ್ ಆಯ್ತು. ಈಗ ಮತ್ತೆ ಹೊಸ ಚಾನಲ್ ಮಾಡ್ಕೊಂಡ್ ಬರ್ತಾ ಇದಾರೆ. ಅವರು ಅಷ್ಟೇ ದುಡ್ಡು ಬಗ್ಗೆ ಹೆಂಗ್ ದುಡಿಬೋದು, ನೀವು ಅಷ್ಟೇ ಯಾರನ್ನ ಈ ತರ ದುಡಿಬೋದು, ಫೇಸ್ಬುಕ್ ಅಲ್ಲಿ ಈ ತರ ದುಡಿಬೋದು. ಹಿಂದಿ ಯೂಟ್ಯೂಬರ್ಸ್ಗಳಂತೂ ತುಂಬಾ ಚಾನಲ್ಸ್ಗಳು ಡಿಲೀಟೇ ಆಗೋಯ್ತು. ಓಕೆನಾ, ಅರ್ಥ ಮಾಡ್ಕೊಳ್ಳಿ. ಈ ತರ ಎಲ್ಲ ಕಂಟೆಂಟ್, ಈ ತರ ಒಂದು ಟೈಟಲ್ ಕೊಡಂಗಿಲ್ಲ ಯೂಟ್ಯೂಬ್ನಲ್ಲಿ. ಅಂದ್ರೆ ನೀವೇನ್ ಹೇಳ್ತಿದ್ರಾ, ಈಸಿಯಾಗಿ ಮಾಡ್ಬೋದು ಅಂತ ಮಾಡ್ತಿದ್ದೀರಾ. ಹೆಂಗ್ ಈಸಿಯಾಗಿ ಮಾಡ್ಬೋದು ಅಂದ್ರೆ ಇವ್ನೇನ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ ಯೂಟ್ಯೂಬರು ಅಂತ ಹೇಳಿ ಇದನ್ನ ಸೈಬರ್ ಬುಲ್ಲಿಂಗ್ ಅಂದ್ರೆ ಈಸಿ ಆದ ತಕ್ಷಣ ಎಲ್ಲರೂ ಏನ್ ಮಾಡ್ತಾರೆ, ಈಸಿ ಅಂತ ಅಂದ್ಬಿಟ್ಟು ಕ್ಲಿಕ್ ಬೇಟ್, ಅದು ಕ್ಲಿಕ್ ಕೊಡ್ತಾರೆ ವಿಡಿಯೋಗೆ. ಕ್ಲಿಕ್ ಕೊಟ್ಟರೆ ನಮ್ಮ ವಿಡಿಯೋ ಆಟೋಮೆಟಿಕ್ ವೈರಲ್ ಆಗುತ್ತೆ. ಮೊನ್ನೆ ತಾನೇ ಹೇಳಿದೀನಿ, ಒಂದು ಇದೇನೋ ಸಾಂಗ್ಸ್ ಆಡ್ತಾರೆ, ತಮ್ನಿಲ್ ಎತ್ಕೊಂಬಂದು ಇಲ್ಲಿ ಹಾಕ್ತಾರೆ, ಕ್ಲಿಕ್ ಬೇಟ್ ಇಂದ ಅವ್ರದ್ದು ಚಾನಲ್ ವೈರಲ್ ಆಗ್ತಾ ಇದೆ, ವ್ಯೂಸ್ ಬರ್ತಾ ಇದೆ ಅವ್ರಿಗೆ. ಅಲ್ಲಿ ನೋಡಿದ್ರೆ ಒಳಗಡೆ ಹೋಗಿ ನೋಡಿದ್ರೆ ಅವ್ರ ಚಾನಲ್ ಒಳಗಡೆ ಇದೇ ಇಲ್ಲ, ಅರ್ನಿಂಗೇ ಇಲ್ಲ, because 27 ಸೆಕೆಂಡ್ಗೆ ವಾಪಸ್ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಇದೇ ರೀತಿ ಆಗುತ್ತೆ, ವೈರಲ್ ಆಗುತ್ತೆ ಚಾನಲ್. ಹೇಳ್ದ ನೀವು ಕ್ಲಿಕ್ ಕೊಡ್ತಾ ಇರೋ ವಿಡಿಯೋಗೆ, ಈಗ ಭರತನ್ ವಿಡಿಯೋ ಯಾವುದೋ ಒಂದು ಇಂಪಾರ್ಟೆಂಟ್ ಟಾಪಿಕ್, ಆ ವಿಡಿಯೋ ಕ್ಲಿಕ್ ಕೊಡ್ತಾರೆ, ಅದು ತೋರ್ಸ್ಕೊಂಡು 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 ಹೋಗ್ತಾನೆ ಇರುತ್ತೆ. ಒಂದು 6 ತಿಂಗಳಾದ್ರೂ ತೋರಿಸ್ತಾ ಇರುತ್ತೆ, ಮಿಲಿಯನ್ ಗಟ್ಟಲೆ ತೋರಿಸುತ್ತೆ. ನೀವು ಕ್ಲಿಕ್ ಕೊಟ್ಟಾಗೆಲ್ಲ ವಿಡಿಯೋ ವೈರಲ್ ಆಗೇ ಆಗುತ್ತೆ. ಅರ್ಥ ಆಯ್ತಾ? ಅದಕ್ಕೆ ಹೇಳೋದು, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಮಾಡ್ಬೇಕಾದ ಕೆಲಸ ಅಷ್ಟೇ, ವಿಡಿಯೋನ ಪ್ಲೇ ಮಾಡ್ಬೇಕು ಫುಲ್ಲು, ನಿಮ್ಮ ಫ್ರೆಂಡ್ಸ್ದಾಗ್ಲಿ ಸ್ನೇಹಿತರದಾಗ್ಲಿ, ಅವಾಗ ವಿಡಿಯೋ ಆಟೋಮೆಟಿಕ್ಕಾಗಿ ವೈರಲ್ ಆಗುತ್ತೆ ಅಂತ ನಾನು ಎಷ್ಟು ಸತಿ ಹೇಳಿದ್ದೀನಿ. ನೀವು ಅದನ್ನ ಕೇಳೋದೇ ಇಲ್ಲ. ನೋಡಿ ಇವತ್ತು ಈ ಪರಿಸ್ಥಿತಿ ಬಂತು. ಬಟ್ ಏನಾದ್ರು ದೇವ್ರ ದಯ, ಅದೊಂದು ಶಾರ್ಟ್ಸು ಜಸ್ಟ್ ರಿಮೂವ್ ಮಾಡಿ ಇದಾಗಿದೆ. ವಾರ್ನಿಂಗ್ ವಿಷಯಕ್ಕೂ ಕೂಡ ಬಂದಿಲ್ಲ ನಮಗೆ, ನಮ್ಮ ಅದೃಷ್ಟ.
ಹೌದು.
ನಾನು ಮಾಡಿದ ಒಂದು ತಪ್ಪಿಂದ, ಅಂದ್ರೆ ನನ್ನ ಟೈಟ್ಲ್ ಸೂಪರ್ ಆಗಿದೆ ಅಂತ ಆಗಿದೆ, ಬಟ್ ಈ ಟೈಟ್ಲಲ್ಲೂ ಹಿಂಗಾಗಿದೆ ಅಂತ ನಾನು ಇದ್ರ ಬಗ್ಗೆ ಫುಲ್ಲು ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು, ಲಕ್ಷಾಂತರ ಚಾನಲ್ ಯೂಟ್ಯೂಬ್ನಿಂದ ಏನು ಇಂಡಿಯಾದಲ್ಲಿ ಡಿಲೀಟ್ ಆಗಿದೆ ಅಂತೆ. ಲಕ್ಷ.
ಚಾನಲ್ ಲೆಕ್ಕ ಹಾಕೊಳ್ಳಿ. ಅಪ್ಪ, ನಮ್ಮ ಕನ್ನಡದಲ್ಲೇ ಉದಾಹರಣೆ ಕೊಟ್ಟೆ, ಒಬ್ರದ್ದೆಲ್ಲ ಇನ್ನೊಬ್ರದ್ದು ಇದೆ, ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ ನನಗೆ. ಮತ್ತೆ ಹೊಸ ಚಾನಲ್ ಮಾಡ್ಕೊಂಡಿದ್ದಾರೆ, ಎರಡು ಚಾನಲ್ ಡಿಲೀಟ್ ಆಗಿದೆ ಅವ್ರದ್ದು, ಈ ಮೂರನೇ ಚಾನಲ್ ಮಾಡ್ಕೊಂಡಿದ್ದಾರೆ. ಹೆಸರು ಸಿಕ್ಕರೆ ನೀವೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಓಕೆನಾ? ಅವರು ಕೂಡ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಅವ್ರ ಎರಡು ಚಾನಲ್ ಅವ್ರದ್ದು ಡಿಲೀಟ್ ಆಗಿದೆ. ಇದೇ ಥರ ಟೈಟಲ್ಗಳು, ಇದೇ ಥರ ಆಮೇಲೆ ಮನಿ ಅರ್ನಿಂಗ್ ಅಂತ ಮಾಡಿ ಇವೆಲ್ಲ ಮಾಡಂಗೆ ಇಲ್ಲ ಯೂಟ್ಯೂಬ್ನಲ್ಲಿ. ನೆನಪಲ್ಲಿ ಇಟ್ಕೊಳ್ಳಿ. ಇನ್ಮೇಲೆ ಟೈಟ್ಲ್ ಹಾಕ್ಬೇಕಾದ್ರೂ ಈಸಿಯಾಗಿ ನೀವು 1000 ರೂಪಾಯಿ 10,000 ರೂಪಾಯಿ ದುಡಿಬೋದು, 20,000 ದುಡಿಬೋದು ಅಂತ ಮೆನ್ಷನ್ ಮಾಡಂಗಿಲ್ಲ. ದುಡಿಬೋದಾ ಅಂತಾನೆ ಹಾಕ್ಬೇಕು ಇನ್ಮೇಲೆ ಟೈಟ್ಲು. ಈಸಿ ದುಡಿಬೋದು, ಕನ್ಫರ್ಮು ಅಂತೆಲ್ಲ ಮೆನ್ಷನ್ ಮಾಡಂಗಿಲ್ಲ ಕನ್ಫರ್ಮ್ ಅಂತ, ಓಕೆನಾ?
ಹಾಕ್ಬಾರ್ದು.
ಮೆನ್ಷನ್ ಮಾಡಿದ್ರೆ ಇದೊಂದು ಸೈಬರ್ ಬುಲ್ಲಿಂಗ್ ಆಗುತ್ತೆ. 100% ನಿಮಗೆ ಸ್ಟ್ರೈಕು ಅಥವಾ ಚಾನಲ್ ಕೂಡ ಡಿಲೀಟ್ ಆಗ್ಬೋದು. ನಮ್ದೇನೋ ದೇವ್ರ ದಯ ಬಚಾವಾಗಿದೆ. ಯಾಕಂದ್ರೆ ನಮ್ಮ ಕನ್ನಡದಲ್ಲಿ ಚೆನ್ನಾಗಿತ್ತು, ಏನೋ ಮಿಸ್ಟೇಕ್ ಆಗಿ ಹಾಕಿದ್ದಾರೆ ಅಂತ ಜಸ್ಟ್ ಅದನ್ನ ರಿಮೂವ್ ಮಾಡಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಅದು ವಾರ್ನಿಂಗ್ ಅಲ್ಲ, ರಿಮೂವ್ ಮಾಡಿದ್ದಾರೆ ಯೂಟ್ಯೂಬಿಂದ. ಬಚಾವಾಗಿದ್ದೀವಿ. ಇದೇ ರೀತಿ ನಾವು ನಮಗೂ ಈಗ ನೋಡಿ ಅನುಭವ ಆಯಿತು, ಓಕೆನಾ? ನಮಗೂ ಗೊತ್ತಿರಲಿಲ್ಲ, ರಿಸರ್ಚ್ ಮಾಡಿದ್ಮೇಲೆ ಹಿಂಗೆ ಗೊತ್ತಾಯ್ತು. ನೀವು ಕೂಡ ಈ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನಿಗೆ ಏನು ಮಾಡೋಣ?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗೆ ಸಿಂಪಲ್, ಜಾಸ್ತಿ ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಎಷ್ಟು ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತಾರೆ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.